ನನ್ನ ಹೆಸರು ಶರಣು ಭಾಗೂರ್ ಅಂತೇಳಿ ನಾನು ಕಳೆದ ಎರಡ್ ಸಾವಿರದ ಹದಿನೇಳರಿಂದ ಕರ್ನಾಟಕ ರಾಜ್ಯದ ಅನೇಕ ಜಿಲ್ಲೆಯ ಸ್ಪರ್ಧಾತ್ಮಕ ಸಂಸ್ಥೆಗಳಲ್ಲಿ ಭಾರತ ಸಂವಿಧಾನದ ಉಪನ್ಯಾಸಕನ ಕೆಲಸ ಮಾಡ್ತಾ ಇದ್ದೀನಿ ಇವತ್ತು ಈ ಬೃಹತ್ ಮಟ್ಟದ ಪ್ರತಿಭಟನೆ ಮಾಡ್ತಕ್ಕಂಥ ಉದ್ದೇಶ ಏನಂದ್ರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ರಾಜ್ಯವನ್ನ ಆಳ್ತಕ್ಕಂತ ಸರ್ಕಾರಕ್ಕೆ ಕಿವಿ ಮಂದವಾಗಿದೆ ಅಂತೇಳಿ ನಮ್ಮೆಲ್ಲಾ ಸ್ಪರ್ಧಾರ್ಥಿಗಳಿಗೆ ಮನವರಿಕೆ ಆಗಿದೆ ಸ್ನೇಹಿತರೆ ಏನಪ್ಪ ಮಂದಗತಿಯ ಸರ್ಕಾರಕ್ಕೆ ಏನಂದ್ರೆ ಕಿವಿ ಹಾಕ ಮುಚ್ಚಿದವ ಅಂದ್ರೆ ಬಹುಶಃ ಅವ್ರ ಮಕ್ಕಳ ಜೀವನವನ್ನು ರೂಪಿಸೋದ್ರಲ್ಲಿ ಎಲ್ಲಾ ರಾಜಕಾರಣಗಳು ಬ್ಯುಸಿ ಆಗಿಬಿಟ್ಟಿದ್ದಾರೆ ಸ್ನೇಹಿತರೆ ಇವತ್ತು ಬಡವರ ಮಕ್ಕಳ ಬಾಳು ಬೀದಿಗೆ ಬಂದಿದೆ ಅನ್ನೋದು ರುಕೋ ಕ್ಲೈಮ್ಯಾಕ್ಸ್ ಸಭಿ ಬಾಕಿ ಕಾರಣ ಇಷ್ಟೇ ಕಳೆದ ಎರಡ್ ಸಾವಿರದ ಹತ್ತೊಂಬತ್ತರಿಂದ ನೇಮಕಾತಿ ಆಗೋದಕ್ಕೆ ಕಾರಣವನ್ನ ಲಾಕ್ ಡೌನ್ ರೀಸನ್ ಹೇಳಿದ್ರು ಅದಾದ್ಮೇಲೆ ವಿಧಾನಸಭಾ ಚುನಾವಣೆ ರೀಸನ್ ಹೇಳಿದ್ರು ಅದ ಮುಗಿದ ತಕ್ಷಣನೇ ಒಳಮೀಸಲಾತಿ ರೀಸನ್ ಹೇಳಿದ್ರು ಅದಾದ್ಮೇಲೆ ಈಗ ರೋಸ್ಟರ್ ಸಿಸ್ಟಮ್ ಹೇಳ್ತಾ ಇದ್ರೆ ಮುಂಬರುವ ದಿನಗಳಲ್ಲಿ ಮತ್ತೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಹೇಳ್ತಾರೆ ಅದಾದ್ಮೇಲೆ ವಿಧಾನಸಭಾ ಚುನಾವಣೆ ಅದಾದ್ಮೇಲೆ ಏನಾದ್ರೂ ಲೋಕಸಭಾ ಚುನಾವಣೆ ಬರೇನೋ ಸಾಲು ಸಾಲು ತಮ್ಮ ಸಮಸ್ಯೆಗಳನ್ನ ಹೇಳಿಕೆ ಅಂತ ಹೋದ್ರೆ ವಿದ್ಯಾರ್ಥಿಗಳ ಸಮಸ್ಯೆ ಕೇಳೋರು ಯಾರು ಸ್ವಾಮಿ ಇದಕ್ಕೆ ಏನು ಉತ್ತರ ಕೊಡ್ತೀಯಪ್ಪ ಇವತ್ತು ನಾವು ಲೈಬ್ರರಿಗೆ ಅಂದ್ರೆ ಮನೆಯಲ್ಲಿ ದಿನಾ ತಿಂಗಳಿಗೆ ಏನಂದ್ರೆ ಎಂಟುನೂರು ರೂಪಾಯಿ ಲೈಬ್ರರಿ ಕಟ್ಟಬೇಕು ಮೂರ್ ಸಾವಿರ ರೂಪಾಯಿ ಮೆಸ್ಸಿಗೆ ಕಟ್ಟಬೇಕು ಹದಿನೈದು ನೂರು ರೂಪಾಯಿ ಏನಂದ್ರೆ ರೂಮಿಗೆ ಕಟ್ಟಬೇಕು ಒಬ್ಬ ವಿದ್ಯಾರ್ಥಿ ಧಾರವಾಡದಾಗ ಓದಬೇಕಂದ್ರೆ ಕನಿಷ್ಠ ಆರರಿಂದ ಏಳು ಸಾವಿರ ರೂಪಾಯಿ ವಿದ್ಯಾರ್ಥಿ ಅನ್ನೋದೇ ಅಮೌಂಟ್ ಬೇಕು ಸ್ನೇಹಿತರೆ ಆ ರಾವ್ ಸರ್ ಹಣವನ್ನ ನಮ್ಮ ತಂದೆ ತಾಯಿಗಳು ಕೂಲಿ ಮಾಡೋರು ಎಷ್ಟು ದಿನ ಕೊಡ್ತಾರೆ ಸ್ವಾಮಿ ಒಂದು ವರ್ಷ ಕೊಡ್ಬೋದು ಎರಡು ವರ್ಷ ಕೊಡ್ಬೋದು ಆರು ವರ್ಷಗಳಿಂದ ನೇಮಕಾತಿ ಇಲ್ಲ ಅಂದ್ರೆ ನಮ್ಮನ್ನು ಓದ್ಸೋರ್ ಆದ್ರೆ ಯಾರು ಇವತ್ತು ನಮ್ಮ ತಂದೆ ತಾಯಿಗಳು ಸಾಲ ಸಂಧ ಮಾಡಿ ಏನಾದ್ರು ಓದ್ಬೋದು ಆದ್ರೆ ನಮ್ಮ ವಯಸ್ಸು ಮುಗಿದು ಹೋಗ್ತಾ ಇದೆ ಎಲ್ರು ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ ಹಾಗಾದ್ರೆ ವಯಸ್ಸು ಮುಗಿದ್ರೆ ಮನೆಯಲ್ಲಿ ಮದುವೆಯ ಸಮಸ್ಯೆ ಹೇಳ್ತಾ ಇದಾರೆ ಇನ್ನು ನಮ್ಮ ಯೌವನವೆಲ್ಲ ನಾವು ಏನಾದ್ರೆ ಈ ಲೈಬ್ರರಿಗಳಲ್ಲಿ ಕಳೆದೋದ್ರೆ ಇನ್ನು ನಮ್ಮ ಮನೆಯನ್ನ ನಡ್ಸೋದ್ ಹೇಗೆ ನಮ್ಮ ತಂದೆ ತಾಯಿಗಳ ಭಾರವನ್ನ ಕಡಿಮೆ ಮಾಡೋದು ಹೇಗೆ ಅವರ ಭಾರವನ್ನ ನಮ್ಮ ಹೆಗಲಿಗೆ ಗೊತ್ತಿಕೊಂಡು ನಾವು ಅವ್ರನ್ನ ಕೊಳೆ ವಯಸ್ಸಿನಲ್ಲಿ ಚೆನ್ನಾಗಿ ನೋಡ್ಕೊಳ್ಳೋದು ಯಾವಾಗ ಸ್ವಾಮಿ ನಾವ್ ಕೇಳ್ಕೊಳ್ಳೋದು ನಿಮ್ಮನ್ನ ನಮ್ಗೆ ಯಾವುದೇ ಪರಿಹಾರ ಕೊಡ್ರಿ ಅಂತ ಕೇಳ್ತಾ ಇಲ್ಲ ನಮ್ಗೆ ಯಾವ್ದೇ ಭಾಗ್ಯ ಕೊಡ್ರಿ ಅಂತ ಕೇಳ್ತಾ ಇಲ್ಲ ಉದ್ಯೋಗಗಳನ್ನ ಸೃಷ್ಟಿ ಸ್ವಾಮಿ ಉದ್ಯೋಗಗಳ ಸೃಷ್ಟಿಯಿಂದ ನಿಮ್ಮೆಲ್ಲ ಭಾಗ್ಯಗಳಿಗೆ ಒಂದು ಅಂತಿಮ ಪರಿಹಾರ ಸಿಗ್ತೈತಿ ಒಬ್ಬ ವಿದ್ಯಾರ್ಥಿ ಪೊಲೀಸ್ ಕಾನ್ಸ್ಟೇಬಲ್ ಆದ್ರೆ ಅವನಿಗೆ ಕನಿಷ್ಠ ಐವತ್ತರಿಂದ ಅರವತ್ ಸಾವಿರ ರೂಪಾಯಿ ಸಾಲರಿ ಬಂದ್ರೆ ಅವ್ನು ನಮ್ಮ ಕುಟುಂಬ ಯಾವಾಗ ಭಾಗ್ಯದ ಮೇಲಿನೂ ಕೂಡ ಅವಲಂಬನೆ ಆಗೋದಿಲ್ಲ ಮಾನ್ಯ ಸಂತರ ಈ ಮಕ್ಕಳಿಗೆ ತಿಂದುಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಫೋಸ್ ಕೊಟ್ಟಿರ್ ಬಡ್ಡಿ ಮಕ್ಕಳು ಇವತ್ತು ನಮಗೆ ಎರಡ್ ಸಾವಿರ ರೂಪಾಯಿ ಬೇಡ ಫ್ರೀ ಬಸ್ ಬೇಡ ವಯೋಮಿತಿಯನ್ನು ಹೆಚ್ಚಿಗೆ ಮಾಡಿ ಉದ್ಯೋಗವನ್ನ ಸೃಷ್ಟಿ ಮಾಡಿ ನಾವು ಓದಿ ನಮ್ಮ ಶ್ರಮದಿಂದ ನಮ್ಮ ಕುಟುಂಬವನ್ನ ಸಾಕ್ತೇವೆ ಸ್ವಾಮಿ ಅಂತ ಹೇಳೋದಕ್ಕೆ ನಾನು ಇವತ್ತಿನದ್ರೆ ಎಲ್ಲ ವಿದ್ಯಾರ್ಥಿಗಳ ಧ್ವನಿಯಾಗಿ ನಾನು ಇವತ್ತೇನಾದ್ರೆ ನಿಂತು ಇದು ನನ್ನ ಒಬ್ಬನ ನೋವಲ್ಲ ಇದು ನನ್ನ ನೋವಲ್ಲ ರಾಜ್ಯದಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ ಗೆ ಹೋದ ಪ್ರತಿಯೊಬ್ಬ ವಿದ್ಯಾರ್ಥಿಯ ನೋವು ಎಲ್ಲೋ ಒಂದ್ ಕಡೆ ನಾವು ಏಕಾಂಗಿ ಇದ್ದಾಗ ನನ್ನ ಮನ್ಸು ಅನ್ಸುತ್ತೆ ಈ ಕಾಂಪಿಟೇಟಿವ್ ಎಕ್ಸಾಮ್ ಸುಮ್ನೆ ಆಯ್ಕೆ ಮಾಡ್ಕೊಂಡ್ಬಿಟ್ಟಿವೇನು ಎಲ್ಲೋ ನಾಲಿ ಮಾಡಿಬಿಟ್ರೆ ನಮ್ಮಅಬ್ ನಮಗೆ ಒಳ್ಳೆ ಮಗನಾಗಬಹುದಾಗಿತ್ತು ದಿನಕ್ಕೆ ಮುನ್ನೂರು ರೂಪಾಯಿ ದಿಂದ ರೂಪಾಯಿ ದುಡ್ಡು ಸಾಕೋದಾಗಿತ್ತು ಇವತ್ತು ಸರ್ಕಾರದ ನೌಕರಿಯನ್ನ ನಂಬ್ಕೊಂಡು ಎಲ್ಲೋ ಒಂದ್ ಕಡೆ ನಾವು ಮೂಲೆ ಗುಂಪಾಗಿ ಬಿಟ್ಟಿವೇನು ಅನ್ಸುತ್ತೆ ಆಗುತ್ತೆ ಗೊತ್ತಾ Abbiano i diacranti. <tossi> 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 ಸಿದ್ದರಾಮಯ್ಯ ಸಾಹೇಬ್ರೆ ಮಾನ್ಯ ಗೃಹ ಮಂತ್ರಿಗಳೇ ಮಾನ್ಯ ಶಿಕ್ಷಣ ಮಂತ್ರಿಗಳೇ ನಾವು ಕೇಳೋದೊಂದೇ ವಯೋಮತಿ ಹೆಚ್ಚಿಸಿ ನೇಮಕಾತಿಯನ್ನು ಆರಂಭಿಸಿ ಅಂತ ಹೇಳ್ತೀನಿ ನನ್ನ ಹೆಸರು ಶರಣೋ ಬಾಗೂರ್ ಅಂತೇಳಿ ಈ ಸಂಗ್ರಾಮ್ ನ್ಯೂಸ್ಗೆ ಎಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತೀನಿ ಮುಂದಿನ ನಡೆ ಒಂದು ವೇಳೆ ಏನಾದ್ರೂ ನಾವು ಈ ಮೌನ ಹೋರಾಟಕ್ಕೆ ಸರ್ಕಾರ ಸ್ಪಂದಿಸದೇ ಇದ್ದರೆ ಉಗ್ರ ಹೋರಾಟವನ್ನು ಮಾಡ್ತೀವಿ ಈಗ ನಾವು ಶಾಂತಿಯುತವಾಗಿ ಮಂದಗಾಮಿಗಳಾಗಿ ಹೋರಾಟ ಮಾಡಿದ್ದೀವಿ ಮುಂದಿನ ದಿನಗಳಲ್ಲಿ ತೀವ್ರಗಾಮಿಗಳಾಗಿ ಹೋರಾಟ ಮಾಡ್ತೀವಿ ನಾವು ಭಗತ್ ಸಿಂಗ್ ಸಂಸತ್ ಭವನಕ್ಕೆ ನುಗ್ಗಿದೆ ಬ್ರಿಟಿಷರನ್ನ ಎದುರಿಸಿದ ಇವತ್ತು ನಮ್ಮನ್ನ ಸರ್ಕಾರವನ್ನ ನಾವು ವಿಧಾನಸೌಧಕ್ಕೆ ನುಗ್ಗಿ ಅಂತ ಇವತ್ತು ನಾವು ಹೇಳ್ತೇವೆ ಮತ್ತೊಮ್ಮೆ ಭೂಮಿಯ ಮೇಲೆ ಪ್ರಪಂಚದಲ್ಲಿ ಮತ್ತೊಂದು ನೇಪಾಳವನ್ನ ಸೃಷ್ಟಿ ಮಾಡಬೇಡಿ ಯಾಕಂದ್ರೆ ವಿದ್ಯಾರ್ಥಿಗಳ ಶಕ್ತಿ ಇವತ್ತು ಎಲ್ಲ ರಂಗಗಳಲ್ಲಿ ಕೂಡ ಮೀರಿಸುವಷ್ಟೇ ಶಕ್ತಿ ಇದೆ ಅಂತ ಹೇಳ್ತೇನೆ ಬಾಯ್ ಬಾಯ್ ಟಾಟಾ ಗುಡ್ ಬಾಯ್ ಗಯಾ